ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ವತಿಯಿಂದ 1953ನೇ ಮಧ್ಯವರ್ಜನ ಶಿಬಿರ ಜರುಗಿತು. vijayapura ನಗರದ ಕಾಳಿಕಾ ನಗರದಲ್ಲಿರುವ ಮೌನೇಶ್ವರ ಸಭಾಭವನದಲ್ಲಿ 1953ನೇ ಮಧ್ಯವರ್ಜನ ಶಿಬಿರ ಜರುಗಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ vijayapura ತಾಲೂಕು, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ vijayapura ಜಿಲ್ಲೆ ವತಿಯಿಂದ ಕಾರ್ಯಕ್ರಮ ಜರುಗಿತು. ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು ಇವರ ಮಾರ್ಗದರ್ಶನದೊಂದಿಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ vijayapura, ಮಹಾನಗರ ಪಾಲಿಕೆ vijayapura, ಆರಕ್ಷಕ ಠಾಣೆ ಆದರ್ಶ ನಗರ vijayapura, ಮೌನೇಶ್ವರ ಅಂಬಾಭವಾನಿ ಮತ್ತು ದತ್ತಸಾಯಿ ದೇವಸ್ಥಾನಗಳ ಸಮಿತಿ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ, ಶಿವಗಿರಿ ವಲಯ ನವಜೀವನ ಸಮಿತಿ, ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರ ಸಹಕಾರದೊಂದಿಗೆ 1953ನೇ ಮಧ್ಯವರ್ಜನ ಶಿಬಿರ vijayapura ನಗರದಲ್ಲಿ ಜರುಗಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ vijayapura ವತಿಯಿಂದ 1953ನೆಯ ಮಧ್ಯವರ್ಧನೆ ಶಿಬಿರ ಉದ್ಘಾಟನೆ ಮಾಡಲಾಯಿತು. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ vijayapura ಜಿಲ್ಲೆ ವತಿಯಿಂದ ಇಂದು ನಗರದ ಮೌನೇಶ್ವರ ಸಭಾಭವನ ಕಾಳಿಕಾನಗರ್ ಆಶ್ರಮದಲ್ಲಿ ಮಧ್ಯವರ್ಜನ ಶಿಬಿರ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಲೋಕಸಭಾ ಸದಸ್ಯರು ramesh jigajinagi ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮದ ಕುರಿತಾಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಡಾಕ್ಟರ್ ಪರಮಪೂಜ್ಯ ಡಿ ವೀರೇಂದ್ರ ಹೆಗಡೆಯವರು ಮಧ್ಯವರ್ಧನ ಶಿಬಿರವನ್ನ ರಾಜ್ಯಾದ್ಯಂತ ಮಾಡಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ ಎಂದು ಮಾತನಾಡಿದರು. ಅಧ್ಯಕ್ಷತೆಯನ್ನ ಶ್ರೀ ಶಿವಾನಂದ್ ಜಿ ದೇಸಾಯಿ madhya varjana shibira ವ್ಯವಸ್ಥಾಪಕ ಸಮಿತಿಯವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳು ನಿರ್ದೇಶಕರು ಸಂತೋಷ್ ಕುಮಾರ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ vijayapura ಹಾಗೂ ಉಮೇಶ್ ಕೊಳ್ಕೂರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು vijayapura, ಸಂಜು ಐವಳ್ಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು vijayapura, ಶ್ರೀಮತಿ ಲಕ್ಷ್ಮೀ ಕನ್ನೊಳ್ಳಿ, ಮಾಜಿ ಉಪ ಮಹಾಪೌರರು ಮಹಾನಗರ ಪಾಲಿಕೆ vijayapura, ಮಾನ್ಯ ಯೋಜನಾಧಿಕಾರಿಗಳು ಸಂಗಪ್ಪ ಸಂಗಳದ್ vijayapura ತಾಲೂಕು. ಉದ್ಘಾಟನೆ ಕಾರ್ಯಕ್ರಮದಲ್ಲಿ vijayapura ಜಿಲ್ಲೆಯ ಎಲ್ಲ ಗಣ್ಯರು, ಮುಖಂಡರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇದು ಸಮಾಜದಲ್ಲಿ ಅತ್ಯಂತ ಹೊಸ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಪರಮಪೂಜ್ಯ ಹಿರಿಯರೇ, ತರುಣ ಮಿತ್ರರೇ, ಶ್ರದ್ಧೆಯ ತಾಯಂದಿರರೇ, ಈ ಕಾರ್ಯಕ್ರಮ ನನ್ನ ಜೀವನದಲ್ಲಿ ಬಹಳ ಹೊಸದು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದ್ರೆ ಇದು ನಮ್ಮ ಪರಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಡೆ ಸಾಹೇಬರು. ಆ ದೇವ್ರು ಅವ್ರಿಗೆ ಹ್ಯಾಂಗ ಕಲ್ಪನಾ, ಅವ್ರದೇ ದೇವ್ರ ಅದಾರ, ಆ ದೇವ್ರು ಅವ್ರಿಗೆ ಹೆಂಗ್ ಕಲ್ಪನಾ ಕೊಟ್ಟು ಅಂದ್ರೆ ನಮ್ಮ ಯಾರ ತಲೆಗೂ ಇಲ್ಲ. ಇದು ಒಬ್ಬರ ತಲೆಗರೆ ಅದ ರೀ, ರಾಜಕೀಯ ಮಾಡೋರ್ ತಲೆಯಾಗಿಲ್ಲ, ಮಾಸ್ತರ್ ತಲೆಯಾಗಿಲ್ಲ, ಸಂಸಾರ ಮಾಡೋರ್ ತಲೆಯಾಗಿಲ್ಲ, ಯಾರ ತಲೆಗೂ ಇಲ್ಲ. ಆದ್ರೆ ಪರಮ ಪೂಜ್ಯರು ಇಂಥ ಒಂದು ಸಮಾಜದ ಅತ್ಯಂತ ಮಹತ್ವ ಇವತ್ತಿನ ದಿನಮಾನಗಳಲ್ಲಿ ಅಂತೇಳಿ ನಾ ತಿಳ್ಕೊಂಡಿನಿ. ಯಾಕಂದ್ರೆ ನೋಡ್ರಿ, ನಮ್ಗೆ ಎಷ್ಟ್ ಕೆಟ್ಟ ಅನ್ನಿಸ್ತದಂದ್ರೆ ಎಷ್ಟೋ ಜನ ತಾಯಿ ತಂದೆಗಳು ನಮ್ಮ ಆಫೀಸ್ ಬರ್ತಾರೆ. ಆ ನನ್ನ ಮಗನಿಗೆ ಕರೆದು ಹೇಳಯ್ಯಪ್ಪ, ನಿನಗೆ ಭಾಳ ಪರಿಚಯ ಅದಾನವ, ನಮ್ಗೆ ಊಟ ಹಾಕಲ್ಲ, ನಮಗೇನು ಖರ್ಚಿಗೆ ಕೊಡಂಗಿಲ್ಲ ಅಂತಕ್ಕಂಥ ಭಾವನೆ ವ್ಯಕ್ತ ಮಾಡ್ಕೊಂಡು ನಮ್ಮ ಆಫೀಸ್ ಬರ್ತಾರೆ ತಾಯಿ ತಂದೆ. ಅವ ಇದು ಯಾರ ಸಲಹೆ ಮಾಡಿರ್ತಾರ, ಅಷ್ಟೊಂದು ಪಾಪಿ ಅಲ್ಲ ಅವನು, ಹೇಳಿ ನೋಡೋಣ. ಸಮಾಜದಲ್ಲಿ, ಇವತ್ತಿನ ಸಮಾಜದಲ್ಲಿ ಅತ್ಯಂತ ಮಹತ್ವದ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ಕೊಂಡಿನಿ. ನಾನು ದಿವಸಕ್ಕೆ ಸುಮಾರು ಒಂದು 5, 6, 4 ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತೇವೆ. ಅದು ಯಾವುದೇ ಒಂದು ದೇವ್ರ ಕಾರ್ಯಕ್ರಮ ಇರ್ತದ, ಸಮಾಜದವ್ರದ್ದು ಏನೋ ಒಂದು ತಮ್ಮ ಸಮಾಜದ ಇರ್ತದ. ಆದ್ರೆ ಇದು ಇವತ್ತು ನನ್ನ ಜೀವನದಲ್ಲಿ ಎಷ್ಟು ವರ್ಷ ನನ್ನ ರಾಜಕಾರಣ, 45 ವರ್ಷಗಳಲ್ಲಿ ಇದು ಮೊದಲನೇ ಕಾರ್ಯಕ್ರಮ ನಮ್ಮ ಗುರುಗಳದು. ನನಗೆ ಆಶ್ಚರ್ಯ ಆಗಬಾರ್ದನ್ನು ಹೇಳ್ರಿ ನೋಡೋಣ. ಆಮೇಲೆ ಅತ್ಯಂತ ಒಳ್ಳೆಯ ಕಾರ್ಯಕ್ರಮ ಇದು ನೋಡ್ರಿ, ಬಹಳ ಒಳ್ಳೆಯ ಕಾರ್ಯಕ್ರಮ ರೀ ಇದು. ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡ್ತೇವೆ, ದನ ಕಾಯೋರು, ಈ ಸಣ್ಣ ಹುಡುಗರು ಮಕ್ಕಳು ದನ ಕಾಯೋರು ಹೋಗೋರು ಆ ಚೀಟಿ ಇಟ್ಕೊಂಡು ಹೋಗ್ತಾರೆ ಕಿಶೆದಾಗ, ಎದರ ಹರ್ಯಾಕ ಚೀಟಿಗಳು. ನಾವು ಆಶ್ಚರ್ಯ, ಏನ್ ಕುಡಿತು ನಾವು ಎಷ್ಟೋ ಸಲ ನನ್ನ ಕಾರ್ ನಿಂದ್ರಿಸಿ ಕೇಳಿನಿ, ಏನು ಸಾಹೇಬ ಏನ್ ಕುಡಿತು ಅಂದ್ರ ತಗೊಂಡು ಓಡಿ ಹೋಗ್ತಿದ್ದವ ಮುಂದಾದ್ರೆ ನಿಂದಿರ್ತಿದ್ದಿಲ್ಲ. ಅಂತ ಕಾಲದ ಇದು. ಇಂಥ ಒಂದು ಕಾಲವನ್ನ ಸುಧಾರಿಸ್ಬೇಕು, ಒಳ್ಳೇದಾಗಬೇಕು ಸಮಾಜಕ್ಕೆ ಅಂತೇಳಿ ಗುರುಗಳು ಸಮಾಜದ ಮೇಲೆ ಇರ್ತಕ್ಕಂಥ ಕಳಕಳಿಯನ್ನ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ನಿದರ್ಶನ ಆಗ್ತದ ಅಂತಕ್ಕಂಥ ಮಾತವನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಇವತ್ತು ಸುಮಾರು ನಾನು ಇಲ್ಲಿ ಇರ್ತಕ್ಕಂಥವ್ರು ನನಗೆ ಹೇಳಿದ್ರು, ಈ ಕಾರ್ಯಕ್ರಮದಲ್ಲಿ ಸುಮಾರು 75 ಜನ ಸೈನ್ ಮಾಡಿಕೊಟ್ಟಾರ್ರಿ, ನಾವು ಯಾರೂ ಕುಡಿಯೋದಿಲ್ಲ ಅಂತ ಹೇಳಿ ಸೈನ್ ಮಾಡಿಕೊಟ್ಟಾರ ಅಂತಕ್ಕಂಥದ್ದು ಹೇಳಿದ್ರು. ಆದ್ರೆ ರಾಜ್ಯದ ಬೇರೆ ಕಡೆ ಎಷ್ಟಾಗ್ಯದ ನನಗಂತೂ ಗೊತ್ತಿಲ್ಲ, ಆದ್ರೆ ಅವ್ರು ಹೇಳಿದ್ರು. ಆದ್ರೆ 75 ಕೊನೆಗೆ. ಆದ್ರೆ ಇನ್ನೊಂದು ಏನಂದ್ರೆ, ಬೇರೆ ಬೇರೆ ಇಂಥ ಕಾರ್ಯಕ್ರಮ ಮಾಡಿದಾಗ 75 ಜನ ಯಾರೂ ಸಹಿ ಮಾಡಿಲ್ರಿ ಸಾಹೇಬ್ರ, ಆ ಕುಡಿಯೋದು ಬಿಡ್ತೀನಿ ಅಂತ ಹೇಳಿ ಸೈನ್ ಮಾಡಿದವರು 25 ಲಾಸ್ಟ್, ಅದಕ್ಕಿಂತ ಹೆಚ್ಚಿಗೆ ಜನ ಮಾಡಿಲ್ಲ. ನಿಮ್ ಬಿಜಾಪುರದಾಗ ಭಾಳ ಜನ ಮಾಡ್ಯಾರ ಅಂತ ಹೇಳಿ ಅದನ್ನು ಒಂದು ಸಂತೋಷ ನಮ್ಗೆ.
ಯಾಕಂತಂದ್ರೆ ಇದು ಯಾವತ್ತು ಇದು ಈ ದಾರು ಅಂತಕ್ಕಂಥ ನೋಡ್ರಿ, ಸರ್ಕಾರ ಇದೆಲ್ಲ ಎದಕ್ ಮಾಡ್ಬೇಕ್ರಿ? ಹಿಂದೂ ಇತ್ತು, ನಾ ಇಲ್ಲ ಅಂತ ಅನ್ನಂಗಿಲ್ಲ. ನನ್ನ ಊರಾಗೆ ಇತ್ತು ಕಂಟ್ರಿ ದಾರು. ಅವಾಗ ದಸ್ಕಿರ ಅನ್ನೋ ಯಾವನ ಇದ್ದ ಒಬ್ಬ ಮುಸ್ಲಿಂ ಸಮಾಜದವ, ನಾವೆಲ್ಲ ಹಳದಾಗೆಲ್ಲ ಹೋಗಿ ಹೋಗಿ ಆ ಕಂಟ್ರಿ ದಾರು ಮಾಡ್ತಿದ್ದ. ಅದು ಕುಡಿ ತುಡುಗಲೇ ಮಾಡ್ತಿದ್ದ. ಪೊಲೀಸರು ಬರ್ತಿದ್ರು, ಹಿಡ್ಕೊಂಡು ಹೋಗ್ತಿದ್ರು. ಅವಾಗ ಜಾಳ್ಗಿಲ ಏ ದಸ್ಕಿರಾಗ ನೋಡ್ರು, ಜಾಳ್ಗಿ ಗಾಡ್ಯಾಗ ಒಯ್ಲಕಂತ ನಾವು ನೋಡ್ಲಕ್ ಹೋಗ್ತಿದ್ದೆವು. ಇತ್ತು ಅವಾಗ ಆ ಕಾಲದಲ್ಲಿ ಬಹಳ ಮರೆ ಮುಚ್ಚಿ ಆಗಿತ್ತು ಅದು. ಇಂಥವರಿ ಪಬ್ಲಿಕ್ ಇರಲಿಲ್ಲ. ಸರ್ಕಾರದವ್ರು ನೋಡ್ರಿ, ತಮ್ಮ ಸರ್ಕಾರಕ್ಕೆ ಆದಾಯ ಬರ್ತದ ಅಂತ ಹೇಳಿ ಅದಕ್ಕೆ ನಾನು ಜವಾಬ್ದಾರಿ ಒಪ್ತೀನಿ. ಆದ್ರೆ ಸರ್ಕಾರಕ್ಕೆ ರೊಕ್ಕ ಬರ್ತದ ಅನ್ನೋ ಕಾರಣಕ್ಕೆ ಜನರು ಹಾಳು ಮಾಡ್ಲಕತ್ತಿದೇವಲ್ಲ ನಾವೆಲ್ಲರೂ ಕೂಡಿ, ಇದಕ್ಕಿಂತ ಕೆಟ್ಟ ಶಾಪ ನಮ್ಗೆ ಯಾವ್ದು ಆಗ್ತದೆ ಹೇಳಿ ಹೇಳಿ ನೋಡೋಣ. ಅದಕ್ಕಾಗಿ ನಾನು ನಿಜವಾಗಿ ಅದ್ರ ಬಗ್ಗೆ ಬಹಳ ಸಲ ನಾನು ವೇದಿಕೆ ಒಳಗೆ ಎಲ್ಲಿ ಮಾತಾಡಬೇಕು ರಗಡ್ ಸಲ ಮಾತಾಡಿದ್ರೆ ಅದೇನು ಉಪಯೋಗ ಆಗಿಲ್ಲ. ಇದಕ್ಕೆ ನಿರ್ಬಂಧ ಹಾಕಿಬಿಡ್ರಿ, ಏಟ್ ಬರ್ತದ, ಒಂದು 500 600 1,000 ಕೋಟಿ ಬರ್ತದಪ್ಪ. ಈ 1,000 ಕೋಟಿಗೆ ಮತ್ತೆ ಆದಾಯ ಬರ್ಬೇಕಾದ್ರೆ ಇನ್ನೊಂದು ಏನಾರ ಪರಿವರ್ತನೆ ಮಾಡ್ರಿ. ಇದನ್ನ ಅದಕ್ಕೆ ಇದ್ರಿಂದನೇ ಯಾಕೆ ಬೇಕು ದಾರು ಕುಡ್ಸೋದ್ರಿಂದ ಸಮಾಜಕ್ಕೆ ಹಾಳಾಗ್ತದ ಅಂತಕ್ಕಂಥ ಮಾತು ರಗಡ್ ಸಲ ಹೇಳಿದೆವು. ಅದು ಇನ್ನ ಪಕ್ಕಾ ಸರ್ಕಾರ ತಲೆಯಾಗ ಹೋಗಿಲ್ಲ. ಆದ್ರೆ ಒಂದಿಲ್ಲ ಒಂದಿನ ಹೋಗ್ತದ, ಒಂದಿಲ್ಲ ಒಂದಿನ ಖಂಡಿತ ಸರ್ಕಾರ ತಲೆಯಾಗ ಹೋಗ್ತದ. ಅದು ಸರಿಯಾಗಿ ಟೈಮ್ ಬರಬೇಕು. ಇಂಥ ಗುರುಗಳು ಇದರ ಪ್ರಯಾಸ ಮಾಡಬೇಕು. ಇದು ಗುರುಗಳು ಇಂಥದ್ದು ಏನು ಇವತ್ತು ನಮ್ಮ ವೀರೇಂದ್ರ ಹೆಗ್ಗಡೆ ಸಾಹೇಬರು ನಮ್ಮ ಪಾರ್ಲಿಮೆಂಟ್ನಲ್ಲಿ ಬಂದಾರ ಗುರುಗಳು, ಅವ್ರಿಗಿನ್ನ ನಾನು ಒಂದ್ಸಲ ಭೇಟಿಯಾಗಿ ಹೇಳ್ತೀನಿ, ಗುರುಗಳ ನೀವು ಪ್ರಯಾಸ ಶುರು ಮಾಡ್ರಿ, ಹಿಂದೆ ನಾವು ಇರ್ತೇವೆ ಅಂತಕ್ಕಂಥ ಮಾತು ನಾನು ಕೂಡ ಹೇಳ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇವತ್ತು ಸಮಾಜ ಹೆಂಗದಂದ್ರೆ ನಾಚಿಕೆ ಬರಂಗಾಗ್ಯದ. ತಂದೆಗೆ ತಂದೆ ಅನ್ನಂಗಿಲ್ಲ, ತಾಯಿಗೆ ತಾಯಿ ಅನ್ನಂಗಿಲ್ಲ. ನಾ ಎಷ್ಟೋ ಪೇಪರ್ಗಳಲ್ಲಿ ನೋಡ್ತೇವು, ರೊಕ್ಕ ಕೊಡ್ಲಿಲ್ಲ ಕುಡಿಲಕ್ಕ ಅಂತ ಹೇಳಿ ತಾಯಿನ ಕೊಂದಾರ, ತಂದೆನ ಕೊಂದಾರ. ಅದಕ್ಕಿಂತ ಪಾಪಿಷ್ಟು ಜನ ಯಾರು ಇರ್ತಾರೆ ಹೇಳಿ. ಇದೆಲ್ಲ ಎದಕ್ ಬೇಕು, ಯಾರು ಮಾಡ್ಬೇಕು ಹೇಳಿ ನೋಡೋಣ. ಇದು ಬೇಕಾ? ಇಂತಹ ಕೆಟ್ಟ ಸಮಾಜ ಇವತ್ತು ಆಗ್ಯದ. ಇವತ್ತು ತಾವು ದಯವಿಟ್ಟು ಯಾರೋ ತಪ್ಪು ತಿಳ್ಕೊಬಿಡಿ. ಎಷ್ಟೋ ಜನ ನೀವು ರಿಟೈರ್ ಮೇಷ್ಟ್ರುಗಳದ್ರಿ, ನಮ್ಮ ಗುರುಗಳು ಕೂತಾರ, ಭಾಳ ಜನ ನಾನು ನೋಡ್ತೀನಿ. ಏ ಯಾಕೋ ನಮ್ಮ ವಯಸ್ಸಿನ ಜನ ಎಷ್ಟೋ ಜನ ರಿಟೈರ್ ಆಗ, ಏ ಯಾಕೆ ಇಲ್ಲೇ ಬಿಜಾಪುರದಾಗ ಇರ್ತೇವೆ ನೀವು, ಏನು ಮಾಡೋದು ಮಾರಾಯ, ಹಳ್ಳ್ಯಾಗ ಕುಡುಕ್ರೆ ಭಾಳ ಆಗ್ಯಾರತ್ತ. ಆ ರಿಟೈರ್ ಆದವರು ಹಳ್ಳಿಗೆ ಹೋಗೋದಿಲ್ಲ, ಎದಕ್ಕೆ ಹೋಗೋದಿಲ್ಲ, ಕುಡುಕರು ಬಹಳ ಆಗ್ಯಾರ, ತಂಜಿ ಹೋಗೋದಾಗ್ಯಾರ ಅವರು. ಅಂಥ ಪರಿಸ್ಥಿತಿ ಆಗ್ಯದ ನಮ್ದು. ನಿಜವಾಗಿ ಇದು ವಸ್ತುಸ್ಥಿತಿ, ಇದು ವಸ್ತುಸ್ಥಿತಿ. ಆದ್ರೆ ಅದು ಪರಿವರ್ತನೆ ಮಾಡ್ಲಿಕ್ಕೆ ಯಾರೂ ಗಂಟು ಬಿದ್ದಿಲ್ಲ. ನಮ್ಮ ಗುರುಗಳು ಏನೋ ದೇವ್ರು ಅವ್ರಿಗೆ ಚಲೋ ಬುದ್ಧಿ ಹಾಕನ ನಮ್ಮ ವೀರೇಂದ್ರ ಹೆಗಡೆ ಸಾಹೇಬರು ಪ್ರಯತ್ನ ಮಾಡಲಿ. ಎಲ್ಲ ಸಮಾಜನೂ ಕೂಡ ಬರೀ ಗುರುಗಳು ಒಬ್ಬರ ಕಡೆಯಿಂದ ಆಗೋದಿಲ್ಲ, ಸಮಾಜನೂ ಕೂಡ ಇದಕ್ಕೆ ಸಹಕಾರ ಮಾಡಬೇಕು. ಸಮಾಜ ಸಹಕಾರ ಮಾಡಿದಾಗ ಮಾತ್ರ ಈ ಗುರುಗಳು ಇದೇನೊಂದು ಯೋಜನೆ ಹಾಕೊಂಡಾರ ತಮ್ಮ ತಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಸಂಸ್ಥೆಯಿಂದ, ಅದಕ್ಕೆ ಇದು ಉಪಯೋಗ ಆಗ್ತದ ಅಂತಕ್ಕಂಥ ಮಾತವನ್ನ ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ಎಷ್ಟೋ ಕಡೆ ನೋಡೀನಿ ನಾನು. ತಂದೆ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ಈಗೆಲ್ಲ ಬಹಳ ದಿವಸ ಹಿಂದೆ ತಂದೆ ಮಗನ್ ದೋತ್ರ ಒಯ್ದು ಕುಡಿಲಕ್ ಮಾರ್ಬಿಟ್ಟಿದ್ದ. ಅವ ಮಗ ಸ್ನಾನ ಮಾಡಿದ ಮೇಲೆ ತಮ್ಮ ಬಾಯಿಯವ್ರಿಗೆ ಹೇಳದ ಹೆಣ್ಮಕ್ಳಿಗೆ, ಏ ನನ್ನ ದೋತ್ರೆ ಎಲ್ಲೇ ತಗೊಂಬ ಅಂದವ. ಗಚ್ಚಿನಾಗ ಬೈಸ್ಕೊಂಡಿದ್ದ. ಆ ಅಮ್ಮ ದೋತ್ರ ಹುಡ್ಕೊಂಡ್ರೆ ಸಿಗ್ಲಿಲ್ಲ. ಅವು ಮಕ್ಕಳು ಹೇಳುದು ಯಾರೋ, ಮುತ್ಯ ಬಂದಿದ್ರಿ, ಮುತ್ಯ ಬಂದು ಅದನ್ನ ಕೈಯಾಗ ಹಿಡ್ಕೊಂಡು ಹಾದ್ರಿ ಅಂತ ಹೇಳಿದ್ರು. ಹೇಳ್ದ ಅಮ್ಮ. ಆಮೇಲೆ ಅವ್ರ ಹೆಂಡತಿ ಬಂದು, ಇಲ್ಲ ಮಾಮವ್ರ ಆ ದೋತ್ರ ತೊಗೊಂಡು ಒಯ್ದು ಏನ್ ಮಾಡ್ಯಾರ ಮಾಡ್ಯಾರಿ ಬಹುಶಃ ಅಂತ ಅಂದಾಗ ಅವ್ರಿಗೆ ಗೊತ್ತಾಯ್ತು. ಗೊತ್ತಾದ್ಮೇಲೆ ಆಮೇಲೆ ಆ ಮುದುಕ ದಾರು ಅದು ಹೋಗಿ ದಾರು ಮಾರಿ ದಾರು ಕುಡ್ದಿದ್ರಿ ದೋತ್ರ ಒಂದು ಮುದುಕ ಹಾಕಿ ಮನಗಂಡ ಮುದುಕನ ಬಡದು ಎಲ್ಲಿ ಬಸ್ ಸ್ಟ್ಯಾಂಡ್ನಾಗ ಬಡದು 4 ಮಂದಿ ನೋಡ್ಲಿ ಎಲ್ಲಾರು ನಾ ಬಡದದ್ದ ಅಂತ ಹೇಳಿ ಬಡದ ಮೇಲೆ ನಿಜವಾಗಿ ಹೇಳ್ತೀನಿ, ಸುಮಾರು ಒಂದು 20-25 ವರ್ಷ ಆಗದ ಘಟನೆ ಆಗಿ. ಅದು ನಮ್ಮೂರಾಗೆ ಹೊಡೆಸ್ಕೊಂಡ ಅವತ್ತೇನೆ ಆ ತ್ಯಾಗ ಮಾಡ್ದ ದಾರು 10 ವರ್ಷ ವಾಪಸ್ ಊರಿಗೆ ಬರಲಿಲ್ಲ. ಅವ ಎಲ್ಲಂದ್ರೆ ತೋಟದಾಗೆ ಉಳ್ದ, ಕುಡಿಯೋದು ಬಿಟ್ಟು ತೋಟದಾಗ ಇಳಿದು ತೋಟ ಮಾಡ್ಕೋತ ಬಂದ. ಇಂಥ ನಿದರ್ಶನಗಳು ಕೂಡ ನಾವು ನೋಡಿದೆವು. ಅದಕ್ಕಾಗಿ ನಾನು ನಿಜವಾಗಿ ಗುರುಗಳಿಗೆ ನಾನು ತುಂಬ ಅಭಿನಂದನೆಯನ್ನು ಹೇಳ್ತೀನಿ. ಇದೊಂದು ಒಳ್ಳೆಯ ಕಾರ್ಯಕ್ರಮ ಅದ, ಇದನ್ನು ನೀವು ನಡೆಸ್ಕೊಂಡು ಹೋಗ್ರಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಈ ಕಾರ್ಯಕ್ರಮಕ್ಕೂ ನಾನು ಬರಬೇಕಂದ್ರು ಆದ್ರೆ ತುಂಬ ಖುಷಿ ಆಯ್ತವ. ಏ ಮಾರ, ಎಷ್ಟು ಚಲೋ ಕಾರ್ಯಕ್ರಮ ಅದ, ನಾನು ಬರ್ತೀನಿ ಒಂದು 5 ನಿಮಿಷ ಹೆಚ್ಚ ಕಡಿಮೆ ಅಂತೇಳಿ ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೀನಿ. ಇದು ಬರೀ ಇವತ್ತು ಒಂದೇ ದಿವಸದ್ದಲ್ಲ, ಸುಮಾರು 8 ದಿವಸ ಅಲ್ರಿ. ಆ 8 ದಿವಸದವರೆಗೆ ಈ ಕಾರ್ಯಕ್ರಮ ನಡೀತದ. ಯಾರ್ಯಾರು ಇಲ್ಲ ನಾ ಬಿಡ್ತೀನಿ ಅಂತಾರೆ, ಮನಸ್ಸಲ್ಲೇ ಬಿಡಬೇಕು. ಸುಮ್ಮನೆ ನಾವು ಇಲ್ಲಿ ಏನೋ ಹೆಗ್ಡೆ ಸಾಹೇಬ್ರ ಸಂಸ್ಥೆಯವ್ರು ಬಂದು ಸಹಿ ಮಾಡಿಸ್ಕೋತಾರ ಬಿಡ್ತೇವಂತ ಹೇಳೋರ್ನ ಕರ್ಕೊಂಬರ್ಬ್ಯಾಡ. ನಿಜವಾಗಿ ಮನಸ್ಸಲ್ಲೇ ಯಾವ ಇವತ್ತಿಗೆ ನಾ ತ್ಯಾಗ ಮಾಡ್ತೀನಿ ಗುರುಗಳ ಹೆಸರ ಮೇಲೆ ಅಂತ ಹೇಳಿ ಯಾವ ಮನಸ್ಸಿನಲ್ಲಿ ಇರ್ತದೋ ಅಂಥವ್ನು ದಯವಿಟ್ಟು ನೀವು ಕರ್ಕೊಂಬಂದಿಲ್ಲಿ ಅವ್ರಿಗೆ ಭೇಟಿ ಮಾಡಿಸ್ರಿ, ಸಹಾಯ ಮಾಡಿಸ್ರಿ, ಸಹಿ ಮಾಡಿಸ್ರಿ. ಆದ್ರೆ ಹೊಳ್ಳಿ ಹೋಗಿ ಕುಡ್ದ ಅಂದ್ರೆ ನೀವೇ ಖರ್ಚು ಕೊಡ್ರಿ, ಅವ್ರು ಬಂದದ್ದು ನಾವು ನೋಡ್ಕೋತೇವೆ ಬೇಕಾದ್ರೆ. ಹೌದ್ರಿ, ನೆನಪು ಮಾಡ್ಬೇಕದು. ಇಲ್ಲಿ ಬಂದು ಇಲ್ಲಿ ಆಣಿ ಮಾಡ್ದಂಗಿಲ್ಲ, ಗುರುಗಳ ಸಂಸ್ಥೆ ಅದು. ಇದು ನಾ ಬಿಡ್ತೀನಿ ಅಂತೇಳಿ ಇಲ್ಲಿ ಸಹಿ ಮಾಡೋದು ಆಣಿ ಮಾಡ್ದಂಗಿಲ್ಲ ಹೇಳ್ರಿ. ಮತ್ತೆ ಹೋಗಿ ನೀವು ಕುಡಿತೀನಿ ಅಂದ್ರೆ ಇಲ್ಲ, ಅಂಥವ್ರನ್ನೆಲ್ಲ ತರಬ್ಯಾಡ್ರಿ, ಅವ್ರು ಕುಡ್ಕೊಂಡು ಹೋಗಿ ಹಾಳಾಗಿ ಹೋಗಲ್ರಿ ಅವರು. ಯಾರು ಚಲೋ ಅದಾರ, ಯಾರು ಬಿಡ್ತೀನಿ ಅಂತಾರ ಅಂಥವ್ರು ಕರ್ಕೊಂಬಂದು ಇಲ್ಲಿ ಸಂಸ್ಥೆಯವ್ರಿಗೆ ಭೇಟಿ ಮಾಡಿಸ್ರಿ, ಸೈನ್ ಮಾಡಿಸ್ರಿ. ಇದು ನಮ್ಮೆಲ್ಲರಿಗೂ ಒಳ್ಳೆಯ ಹೆಸರು ಬರ್ತದೆ. ಬಿಜಾಪುರ ಜನರಿಗೆ ಒಳ್ಳೆಯ ಹೆಸರು ಬರ್ತದ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ದಯವಿಟ್ಟು ನಾ ಏನಾರು ತಪ್ಪು ಮಾಡಿದ್ರೆ ನಾನು ಕ್ಷಮೆ ಮಾಡಿರಿ. ನಾನು ಕೂಡ ನಿಮ್ಮ ಜೊತೆ ಅದೀನಿ, ಸಂಸ್ಥೆಯವ್ರ ಜೊತೆ ನಾನು ಇರ್ತೀನಿ. ನೀವೆಲ್ಲೆಲ್ಲಿ ಹೇಳ್ತೀರಿ ಹೇಳ್ರಿ, ನಾನು ಎಷ್ಟು ಕೆಲಸ ಇದ್ದರೂ ಈ ಕೆಲಸಕ್ಕೆ ಮಾತ್ರ ನಾನು ಖಂಡಿತವಾಗಿ ಬರ್ತೀನಿ. ನಾನು ಜಿಮ್ಮೆದಾರಿ ಯಾರು.
ಬೈತಾರೆ ಬೈಲಿ, ನಾ ಬೇಕಾದ್ರೆ ಬೇರೆ ಕಾರ್ಯಕ್ರಮ ತಪ್ಪಿಸ್ತೀನಿ, ಯಾರು ಬೈತಾರೋ ಬೈಲಿ. ಯಾಕಂದ್ರೆ ನಾನು ಬೈಸ್ಕೊಂಡು ಬೈಸ್ಕೊಂಡು ತಗಡು ದಪ್ಪ ಆಗ್ಯದ. ಅದಕ್ಕಾಗಿ ಆ ಕೆಲಸವನ್ನು ತಾವೆಲ್ಲರೂ ಮಾಡ್ತೀರಿ ಅಂತಕ್ಕಂಥ ಮಾತವನ್ನು ಬಹಳ ಪ್ರೀತಿ ವಿಶ್ವಾಸದಿಂದ ಹೇಳಿ ನಿಮ್ಮ ಕಾರ್ಯಕ್ರಮ ಸುಗಮವಾಗಿ 8 ದಿವಸ ನಡೀಲಿ, ನಿಮ್ಮ ಜೊತೆ ನಾವು ಅದ್ದಿದೆವು ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಆಸಕ್ತಿ ಇಲ್ಲ ಅಂತ 2-3 ಜನ ಸ್ವಲ್ಪ ಅಲ್ಲಿ ತೊಂದರೆ ಮಾಡ್ತೀನಿ, ನಿಮ್ಮನ್ನು ನಾವು ಬಿಡ್ತೇವೆ. ಇನ್ನು ನಮ್ಮ ಸ್ವಯಂ ಸೇವಕರಿಗೆ ಹೇಳಿದೆ ಅಂದ್ರೆ ಅವರು ನೀವು ದೂಡಬೇಡಿ, ಅವ್ರು ತೊಂದರೆ ಮಾಡಿ, ಅವರು ಆರಾಮ ಇರಲಿ. ಸ್ವಲ್ಪ ಬೇಕಾದ್ರೆ ಕೆಳಗೆ ಹೋಗಿ ಒಳಗಿಂದ.
ನಮಸ್ಕಾರ vijayapura. ಧಮಾಕ ಆಫರ್, ಗ್ರ್ಯಾಂಡ್ ಸೇಲ್, ಭವ್ಯ ಶುಭಾರಂಭ. ಫೋನು ರೇಂಜ್ ಶೋರೂಮ್ ಈಗ ನಿಮ್ಮ vijayapuraದಲ್ಲಿ ಅತ್ಯುತ್ತಮ ಫೋನ್ಗಳು ಮಾರಾಟ. Buy any smart phone, get smart offer in Phone Range mobile showroom and mega exchange offer. Dhamaka offer, brand new demo phone get up to 50% discount. 10,000 ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ mobile power bank or neck band free. 15,000 ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ get smart watch just for 199 ನಲ್ಲಿ ಪಡೆಯಿರಿ. ಜೊತೆಗೆ 6 ತಿಂಗಳ ವಾರಂಟಿ ಸೌಲಭ್ಯ. Up to 10% cash back on all major credit cards. Grand sale. vijayapuraದ ಹೃದಯ ಭಾಗದ SS ರಸ್ತೆಯಲ್ಲಿರುವ ಯಳಮೇಲಿ ಕಾಂಪ್ಲೆಕ್ಸ್ನಲ್ಲಿ ಹೊಸದಾಗಿ ಉದ್ಘಾಟನೆಗೊಂಡ ಫೋನು ರೇಂಜ್ ಮೊಬೈಲ್ ಶೋರೂಮ್ನಲ್ಲಿ ಎಲ್ಲ ಕಂಪನಿಯ ಅಂದರೆ iPhone, MI phone, Samsung, Vivo, Oppo, OnePlus, Realme, Motorola phone ಸೇರಿದಂತೆ ಎಲ್ಲ ಮೊಬೈಲ್ಗಳು ಡಿಸ್ಕೌಂಟ್ನಲ್ಲಿ ಪಡೆಯಿರಿ ಹಾಗೂ ಲೋ ಕಾಸ್ಟ್ EMI ಲಭ್ಯ. ಆನ್ಲೈನ್ ಬೆಲೆಗಿಂತ ನಮ್ಮಲ್ಲಿ ಕಡಿಮೆ ಬೆಲೆಯಲ್ಲಿ ಸ್ಮಾರ್ಟ್ ಫೋನ್ ಪಡೆಯಿರಿ ಮತ್ತು ಸ್ಟೂಡೆಂಟ್ಸ್ ಆಫರ್ ಕೂಡ ಇದೆ. ಇತರ ಕಂಪನಿಯ ಫೋನ್ಗಳು ಹಾಗೂ ಮೊಬೈಲ್ ಆಕ್ಸೆಸರಿಗಳು ಭವ್ಯ ಮಾರಾಟ. ಬಿಗ್ಗೆಸ್ಟ್ ಆಫರ್ ಸೇಲ್ ಭವ್ಯ ಶುಭಾರಂಭದ ನಿಮಿತ್ತ. ಅಷ್ಟೇ ಅಲ್ಲ, ಇಲ್ಲಿ ಮೆಗಾ ಎಕ್ಸ್ಚೇಂಜ್ ಆಫರ್ ಕೂಡ ನಡೀತಾ ಇದೆ. ಈ ಅವಕಾಶ ಕೆಲವೇ ದಿನಗಳು ಮಾತ್ರ ಇದ್ದು, ಹಳೆಯ ಫೋನ್ ಹೊಸ ಮೊಬೈಲ್ದೊಂದಿಗೆ ಅಪ್ಡೇಟ್ ಆಗಿ ಈ ಆಫರ್ ತಮಗಾಗಿ ಲಭ್ಯ. ಫೋನು ರೇಂಜ್ ಶೋರೂಮ್ನಲ್ಲಿ ಪ್ರಸಿದ್ಧ ಕಂಪನಿಯ ಉತ್ತಮ ಫೋನ್ಗಳನ್ನ ಪಡೆಯಲು ಈಗಲೇ ಕರೆ ಮಾಡಿ. Mobile number 9606454015. ಸ್ಥಳ phone range mobile showroom, shop number 1, Yelmeli complex, SS road, Vijayapura. Brand new demo phones get up to 50% discount.